ದೀಪಕ, ಎಲ್ಲರೂ ಒಂದೇ ಸಲ ಅಲ್ಲ, ಇಲ್ಲಿ ಒಂದು ಇಬ್ಬರು ಮಂದಿ ಇದಾರೆ.
ನೀವು ಆ ಸೈಡ್ ಹೋಗ್ತೀನಿ ನೋಡು.
ಮ್ಯಾಕ್ ಮ್ಯಾಕ್
ಎಸ್ ಅಣ್ಣ.
ಅಣ್ಣ, ಇನ್ನೊಂದ್ರಿ, ಈಗ ಏನೋ ತಪ್ಪು ಮಾಡಲ್ಲಾರ್ನಾಗ ಪೋಕ್ಸೋ ಕೇಸ್ ಹಾಕಿದಾರ, ನಾಳೆ ನಿಮ್ಮ ಮ್ಯಾಗೂ ಕೇಸ್ ಹಾಕಿದ್ರೆ ಏನ್ ಮಾಡ್ತೀರಿ?
ಮೈಕ್ ಹಾಕಿಲ್ಲ, ಮೈಕ್ ಇಲ್ಲ. ಇವು ಬನ್ನಿ.
ನಾವೆಲ್ಲ ಸಿದ್ಧಿದ್ದೀವಿ.
ಅಲ್ಲ,
ಸರ್ ಹೇಳಿ ಸರ್, ಇರ್ತೀನಿ ಹೇಳಿ.
ನಾವು ಒಳಗೆ ಹೋಗಾಕ ಸರಿ, ಹೊರಗೆ ಬರಾಕ ಸರಿ.
ಈ
ಕರ್ನಾಟಕ ರಕ್ಷಣಾ ವೇದಿಕೆ ಯಾವ ಕೇಸಿಗೂ ಹೆದರಲ್ಲ, ಯಾವ ಪೊಲೀಸ್ ಲಾಠಿಗೂ ಹೆದರಲ್ಲ, ಬೂಟಿಗೂ ಹೆದರಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ಏನಾದರೂ ಒಮ್ಮೆ ಪ್ರತಿಭಟನೆಯನ್ನು ಕೈಗೆತ್ತಿಕೊಂಡಿದ್ರೆ ಅದರ ತಾಗಕ ಭಾಗಗಳನ್ನ ಅರ್ಥ ಮಾಡಿಕೊಂಡು ಕರ್ನಾಟಕ ರಕ್ಷಣಾ ವೇದಿಕೆ ಬೀದಿಗೆ ಬರುತ್ತೆ ಹೊರತು ಯಾವುದೇ ರೀತಿ ಕಾನೂನವನ್ನ ಕ್ರಮವನ್ನ ಕೈ ಎತ್ತುಕೊಳ್ಳದೇನೆ ಹೋರಾಟವನ್ನು ಮಾಡೋದ್ರ ಮುಖಾಂತರ ಯಶಸ್ವಿಯನ್ನ ನಾವು ಕಂಡೇ ಕಾಣ್ತೀವಿ ಅನ್ನೋಂಥ ಮಾತನ್ನ ಇವತ್ತು ನಾನು ಹೇಳಲಿಕ್ಕೆ ಇಚ್ಛಿಸ್ತೀನಿ.
ಇವತ್ತಿನ ಬಗ್ಗೆ ಇವತ್ತಿನ ಬಗ್ಗೆ ಹೇಳಿ ಸರ್.
ಇವತ್ತಿನ ಬಗ್ಗೆ ಏನು ನಿನ್ನೆ ನಡೆದಂಥ ಕಂಡಕ್ಟರ್ ಮೇಲೆ ಹಲ್ಲೆಯನ್ನು ಖಂಡಿಸಿ ನಾವು ನಿನ್ನೆಯೂ ಕೂಡ ಹೋರಾಟವನ್ನು ಮಾಡಿದ್ದೀವಿ, ಇವತ್ತು ಕೂಡ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ಒಂದು ದುರ ದುರ್ದೈವ ಇವತ್ತು ಏನಂತಂದ್ರೆ ಆ ಕಂಡಕ್ಟರ್ ಮೇಲೆ ಪೋಕ್ಸೋ ಆಕ್ಟ್ ಅಡಿ ಕೇಸನ್ನ ದಾಖಲು ಮಾಡ್ತಾರೆ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮೊದಲಿಗೆ ಧಿಕ್ಕಾರವನ್ನು ಸಲ್ಲಿಸ್ತೀವಿ. ಕೂಡಲೇ ಅಂತ ಒಂದು ಏನು ಕೇಸನ್ನು ದಾಖಲೆ ಮಾಡಿದಂಥ ಅಧಿಕಾರಿಯನ್ನ ಕೂಡಲೇ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮವನ್ನು ಕೈಗೊಳ್ಳಬೇಕು, ಅವರನ್ನು ವಜಾಗೊಳಿಸಬೇಕು. ಮತ್ತು ಈ ಪೋಸ್ಕೋಯನ ಕೇಸನ್ನ ದಾಖಲೆ ಮಾಡಿದರೆ ಅದನ್ನು ಹಿಂಪಡೆಯಬೇಕು ಸರ್ಕಾರ. ಕೂಡಲೇ ಹಿಂಪಡೆದು ಕನ್ನಡಿಗ ಆಗಿರುವಂಥ ಅವಮಾನವನ್ನ ಈ ಒಂದು ರಾಜಕಾರಣಿಗಳ ನಿಮ್ಗೆ ಹೇಳಬೇಕಂತಂದ್ರೆ ಯಾವುದೇ ರೀತಿ ಒಂದು ಘಟನೆಗಳಾದಾಗ kannada ಪರವಾಗಿ ನಿಂತು ಇನ್ನವರೆಗೂ ಕನ್ನಡದ ಒಂದು ಕಂಡಕ್ಟರ್ಗೆ ಸಾಂತ್ವನ ಹೇಳೋದಾಗಲಿ ಅವ್ನಿಗೆ ಧೈರ್ಯ ತುಂಬುವಂಥ ಕೆಲಸವನ್ನ ಯಾವ ರಾಜಕಾರಣಿಗಳು ಮಾಡಿಲ್ಲ, ಅವರು ಮಾಡಕ್ಕೆ ಹೋಗಿಲ್ಲ. ರಾಜಕಾರಣಿಗಳಿಗೆ ನಾವು ಹೇಳೋದಿಷ್ಟೇ, ಮುಂಬರುವ ದಿನಗಳಲ್ಲಿ ಕನ್ನಡಿಗರಿಗೆ ನೀವು ಅವಮಾನ ಮಾಡಿದ್ದನ್ನ ನಿಮ್ಮ ಆ ಎದುರೇಟನ್ನ ನಾವು ಮುಂಬರುವ ಚುನಾವಣೆಯಲ್ಲಿ ಕೊಡಬೇಕಾಗತ್ತೆ. ಎಚ್ಚರದಿಂದ ನೀವು kannada ಬಗ್ಗೆ ಕನ್ನಡಿಗರ ಬಗ್ಗೆ ಹಗರವಾಗಿ ಇದರಲ್ಲಿ ರಾಜಕೀಯ ಮಾಡ್ರಿ. kannada ಪರವಾಗಿ ನಿಂತರೆ ಸರಿ, ಇಲ್ಲದಿದ್ದರೆ ಕನ್ನಡಿಗರು ನಿಮ್ಗೆ ಬುದ್ಧಿ ಕಲಿಸೇ ಕಲಿಸುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಇಚ್ಛಿಸ್ತೀನಿ.
ಅಣ್ಣ, ಯಾವ ಆಧಾರ ಮೇಲೆ ಪೋಸ್ಕೋ ಹಾಕಿದ್ದಾರೆ?
ಸಂಪೂರ್ಣವಾಗಿ ನನ್ನ ಪ್ರಕಾರ ಇಲಾಖೆಯವರು ಈ ಪ್ರಕಾರದ ದಾರಿಯನ್ನ ತಪ್ಪಿಸೋ ಸಲುವಾಗಿ ಏನೋ, ಯಾಕಂದ್ರೆ ನಿನ್ನೆ ಈ ಸುಮಾರು ಒಂದೂವರೆಗೆ ಈ ಪ್ರಕರಣ ಆಗೈತಿ. ಅವನ್ನ ಕ ಮರಾಠಿ ನಿನಗೆ ಬರುವುದಿಲ್ಲ ಅಂತ ಹೇಳಿ ಒಂದು ಸುಮಾರು ಏಳೆಂಟು ಹತ್ತು ಜನ ಬೇರೆ ಭಾಷಿಕ ಗುಂಡಾಗಳ ಅವನ್ನ ಹೊಡೆಯುವಂಥದ್ದು ಮಾಡಿ ಒಂದೂವರೆಗೆ ಆದ್ರೂ ರಾತ್ರಿವರೆಗೂ ಏನೂ ಇರಲಿಲ್ಲ. ಆದ್ರೆ ರಾತ್ರೋರಾತ್ರಿ ಯಾಕೆ ಈ ರೀತಿ ಒಂದು ಹುನ್ನಾರ ನಡೆಸಿದಾರೆ ಇಲಾಖೆಯವರು ಅಂತ ಹೇಳಿ ಅನುಮಾನ ಆಗ್ತಾ ಇದೆ. ಇದ್ರೊಳಗೆಲ್ಲಾದ್ರೂ ರಾಜಕಾರಣಿಯ ಕೈವಾಡ ರಾಜಕಾರಣಿಗಳ ಕೈವಾಡ ಇದೆಯೋ ಮತ್ತೊಂದು ಮತ್ತೊಂದು ಈ ಈ ಪ್ರ ಈ ಪ್ರಕರಣದ ದಿಕ್ಕನ್ನು ತಪ್ಪಿಸೋ ಸಲುವಾಗಿ ಒಂದು ಷಡ್ಯಂತ್ರವನ್ನು ಮಾಡಿದ್ದಾರೆ ಅನ್ನೋ ಅಂತ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಸರ್ಕಾರಗಳು ಕನ್ನಡಿಗರ ಪರವಾಗಿ ನಿಲ್ಲುವಂಥದ್ದನ್ನ ಬಿಟ್ಟು ಇವತ್ತು ಈ ರೀತಿಯನ್ನ ಮಾಡ್ತಾ ಇದೆ ಅಂದ್ರೆ ಬಹಳಷ್ಟು ನೋವು ಆಗ್ತಾ ಇದೆ. ರಾಜ್ಯದ ಕನ್ನಡಿಗರು ಎಚ್ಚೆತ್ಕೊಳ್ಬೇಕು. ಇವತ್ತು ಇವತ್ತು ಬೆಳಗಾವಿಯೊಳಗಡೆ ಕನ್ನಡಿಗರ ಭಯದ ವಾತಾವರಣದಲ್ಲಿ ಅಡ್ಡಾಡ್ತಾ ಇದ್ದಾರೆ ಅಂದ್ರೆ ರಾಜಕಾರಣಿಗಳು, ಸರ್ಕಾರಗಳು ಇಲ್ಲಿ ಬಂದು ನಾವೆಲ್ಲ ಕನ್ನಡಿಗರ ಪರವಾಗಿದ್ದೀವಿ, ಬೆಳಗಾವಿಯ ಎರಡನೇ ರಾಜಧಾನಿ ಕರ್ನಾಟಕದ ಅವಿಭಾಜ್ಯ ಭಂಗ ಅನ್ನುವಂಥ ಸರ್ಕಾರಗಳು ಇವತ್ತು ಪ್ರತಿ ಸಲನೂ ಕೂಡ ಬೆಳಗಾವಿ ಒಳಗಡೆ kannada ಬಾವುಟ ಹಾರಿಸಿದ್ರೆ ಈ ರೀತಿ ಮಾಡ್ತಾರ.
Kannada ನಾಮಫಲಕಗಳನ್ನ ಹಾಕಿದ್ರೆ ಅಂದ್ರೆ ಬೈದ ವಾತಾವರಣದಲ್ಲಿ ಅಲ್ಲಿ ಧಮಕಿ ಹಾಕುವಂತ ಕೆಲಸ ಮಾಡ್ತಾ ಇದಾರ. ಮತ್ತೆ ಈ kannada ಮಾತಾಡಿದ್ರು ಅಂದ್ರೆ ಹೊಡಿತಾರಂದ್ರೆ ಸರ್ಕಾರಗಳು ಏನ್ ಮಾಡ್ತಾ ಇದೆ ಅನ್ನುವಂಥದ್ದು ನಮ್ಗೆ ಅನುಮಾನ ಆಗ್ತಾ ಇದೆ. ಅದ್ರ ಜೊತೆ ಪೋಸ್ಕೋ ಅನ್ನುವಂತ ಬಿರುದು ಕೊಡ್ತಾರ. ಪಾಪ ಅಮಾನುಷವಾಗಿ ಅವರ ತ ಆ ಯುವತಿಯ ತಂದೆ ಸಮಾನರಾಗಿರುವಂತ ಐವತ್ತು ವರ್ಷಕ್ಕಿಂತ ಮೇಲ್ಪಟ್ಟಿರುವಂತ ಆ ನಿರ್ವಾಹಕ ಆ ಯುವತಿಯ ತಂದೆ ಸಮಾನರು, ಅಂತವ್ರ ಮೇಲೆ ಈ ರೀತಿ ಪೋಸ್ಕೋ ಅನ್ನುವಂತ ಬಿರುದು ಕೊಡ್ತಾರಂತಂದ್ರ ಎಂತ ದುರಂತ, ಸಮಾಜಕ್ಕೆ ಏನು ಸಂದೇಶ ಕಳಿಸ್ತಾ ಇದ್ದಾರೆ ಪೊಲೀಸ್ ಇಲಾಖೆಯನ್ನವರು ನಮ್ಗೆ ಅನುಮಾನ ಆಗ್ತಾ ಇದೆ. ಅದಕ್ಕೆ ನಾವು ಇವತ್ತು ನೇರವಾಗಿ ನಮ್ಮ ಹೋರಾಟ ಯಾವ ಇದ್ರ ವಿರುದ್ಧ ಅಲ್ಲ, ನಮ್ಮ ನೇ ಹೋರಾಟ ಪೊಲೀಸ್ ಇಲಾಖೆಯ ವಿರುದ್ಧ ನಡೀತದ. ಇಲ್ಲಿಂದ ನೇರವಾಗಿ ನಾವು ಆ, ಇದು ಮಾರಿಯಾಳ ಪೊಲೀಸ್ ಠಾಣೆ ಕಚೇರಿಗೆ ಮುತ್ತಿ ಹಾಕಕ್ ಹೊರಡ್ತಾ ಇದೀವಿ.
ಅಲ್ಲ, ಪೊಲೀಸ್ ತನಿಖೆಯಲ್ಲಿ ಯಾರಾದ್ರೂ ಪ್ರಭಾವ ಇದೆಯಾ?
ಟಿಕೆಟ್ ಟಿಕೆಟ್ ಕೇಳಿದ್ರೆ ಪೋಸ್ಕ
ಪೊಲೀಸ್ ಠಾಣೆ ಅಧಿಕಾರಿಗಳು ಯಾರ ಮಾತು ಕೇಳ್ಕೊಂಡು ಹಿಂಗ್ ಮಾಡ್ತಾ ಇದಾರೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಏನು ಸರ್ಕಾರದ ಮಾತು ಕೇಳ್ಕೊಂಡು ಹಿಂಗ್ ಮಾಡ್ತಾ ಇದಾರೋ ಅಥವಾ ಅಲ್ಲಿ ಸ್ಥಳೀಯವಾಗಿ ಒಂದು ಬೇರೆ ಭಾಷಿಕರ ಓಲೈಕೆಗೋಸ್ಕರ ಈ ರೀತಿ ಮಾಡ್ತಾ ಇದಾರೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ತಮ್ಮ ಮುಖಾಂತರ ನಾವು ಇದನ್ನ ತಿಳ್ಕೊ ಬಯಸ್ತಾ ಇದೀವಿ. ಇದನ್ನ ತಾವೇ ಎಲ್ಲರೂ ಕೂಡ್ಕೊಂಡು ಇದನ್ನ ಸತ್ಯಾಸತ್ಯತೆಯನ್ನು ಹೊರ ತೆಗಿಬೇಕಾಗಿದೆ.
ಜನಪ್ರತಿನಿಧಿಗಳು ಯಾವ್ದು ಪ್ರತಿಕ್ರಿಯೆ ಕೊಟ್ಟಿಲ್ಲ,
ಅಣ್ಣ, ರಾಜಕೀಯ ರಾಜಕೀಯ ನಾಯಕರ ಒತ್ತಡ ಏನಾದ್ರು ಇದೆಯಾ ಸರ್? ಅಂದ್ರೆ ಯಾರು ದಿವ್ಯ ಮೌನ, ಯಾರು ಮಾತಾಡ್ತಿಲ್ಲ.
ಪ್ರತಿಕ್ರಿಯೆ ನೋಡಿ ಕೊಡ್ತಾ ಇಲ್ಲ.
ಯಾರೊಬ್ರು ಮಾತಾಡ್ತಾ ಇಲ್ಲ, ದುರಂತ ಅದು. ಅದೇ ಬೇರೆ ರಾಜ್ಯದೊಳಗೆ ಹಿಂಗಾಗಿತ್ತು ಅಂತಂದ್ರೆ ಜನಪ್ರತಿನಿಧಿಗಳು ಬೀದಿಗೆ ನಿಂತು ಹೋರಾಟ ಮಾಡ್ತಿದ್ರು. ಆದ್ರೆ ನಮ್ಮ ಕರ್ನಾಟಕದೊಳಗೆ ದುರಂತ ಏನು ಅಂದ್ರೆ ಕನ್ನಡಿಗರನ್ನ ಇಲ್ಲಿ ಮನಸ್ಸೋ ಇಚ್ಛೆ ಹಲ್ಲೆ ಮಾಡ್ತಾರೆ. ಆದ್ರೆ ಕರ್ನಾಟಕದ ಕನ್ನಡಿಗರ ಮತವನ್ನ ತಗೊಂಡು ಆಯ್ಕೆ ಆದಂತ ಯಾವ ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಅಂದ್ರ ಇದಕ್ಕೆ ದುರಂತ ಅನ್ಬೇಕೋ ಮತ್ತೇನ್ ಅನ್ಬೇಕೋ ನನಗೆ ತಿಳಿತಾ ಇಲ್ಲ.
ಆ ಕಂಡಕ್ಟರ್ ಕೇಸ್ ಹಿಂದ್ ತಗೊಳ್ಳಿ ಅಂತ ಬೇಕಂತ ಏನಾದ್ರು ಮಾಡಿರ್ಬೋದು ಅನ್ಸತ್ರಿ?
ಆಗಿರ್ಬೋದಲ್ಲ, ಯಾಕಂದ್ರೆ ಇದು ರಾತ್ರೋರಾತ್ರಿ ರಾಜ್ಯ ಮಟ್ಟದೊಳಗಡೆ ಕನ್ನಡಿಗರು ಬೀದಿಗೆ ಇಳಿತಾ ಇದಾವ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟದ ಸಜ್ಜಾಗ್ತಾ ಇದೆ ಅಂದ್ಕೂಡ್ಲೆ ಇಲ್ಲೆಲ್ಲೋ ಕನ್ನ ಕರ್ನಾಟಕದೊಳಗಡೆ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರ್ತೈತೆ ಅಂತ ಹೇಳಿ ಆ, ಈ ರೀತಿ ಏನೋ ಪೊಲೀಸ್ ಇಲಾಖೆ ಮಾಡ್ತಾ ಇದೆ ಅಂತ ಅನುಮಾನ ಆಗ್ತಾ ಇದೆ. ಅದಕ್ಕೆ ಗೃಹ ಗೃಹ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಈ ಈ ಇದರ ಗಂಭೀರತೆಯನ್ನ ಅರ್ಥ ಮಾಡ್ಕೊಂಡು, ಈ ಹೋರಾಟದ ಗಂಭೀರತೆಯನ್ನ ಅರ್ಥ ಮಾಡ್ಕೊಂಡು ಸತ್ಯಾಸತ್ಯತೆಯನ್ನ ಬಹಿರ್ಗ್ ತರಬೇಕು ಮತ್ತು ಯಾರು ತಪ್ಪಿತಸ್ಥರದಾರ ಅವ್ರ ಮೇಲೆ ಸೂಕ್ತವಾದಂತ ನಿರ್ದಾಕ್ಷಿಣ್ಯವಾದಂತ ಕ್ರಮ ಆಗ್ಬೇಕು ಅಂತ ಒತ್ತಾಯ ಮಾಡ್ತಾ ಇದ್ವಿ.
ತಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಮುಂದೆ?
ಮುಂದೆ ಈ ರೀತಿ ಇದೇ ರೀತಿ ಆತಂದ್ರೆ ನಮ್ಮ ಹೋರಾಟ ಬದಲಾವಣೆ ಆಗ್ತದೆ. ನಾವ್ ಎಲ್ಲದಕ್ಕೂ ತಯಾರಿದ್ದೀವಿ. ನಮ್ಮ ಮೇಲೆ ನೂರ್ ಕೇಸ್ ಹಾಕಿದ್ರು ಕನ್ನಡಿಗರ ಪರವಾಗಿ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ. ಇಡೀ ರಾಜ್ಯದ ಯಾವುದೇ ಮೂಲೆಯಲ್ಲಿ ಕನ್ನಡಿಗರಿಗೆ ತೊಂದರೆ ಆದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರ ಪರವಾಗಿ ನಿಲ್ತದೆ. ಕರ್ನಾಟಕ ರಕ್ಷಣಾ ವೇದಿಕೆ ಇಂಥ ವಿಚಾರದೊಳಗೆ ಎಂತ ತ್ಯಾಗಕ್ಕೂ ತಯಾರಿದೀವಿ, ಎಂತ ಹೋರಾಟಕ್ಕೂ ತಯಾರಿದೀವಿ.
ಮಾರಿಯಾಳ ಪೊಲೀಸ್.
ರಾಜಕಾರಣಿ